ಮಾಲೂರು ತಾಲೂಕಿನಲ್ಲಿ ವಕೀಲರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ, ದಿನಾಂಕ 22-11-2025ರಂದು ಅರಳೇರಿ ರಸ್ತೆಯಲ್ಲಿ ಇರುವ ವಕೀಲರಾದ ಭೂಲಕ್ಷ್ಮಿ ಅವರ ಆಫೀಸ್ನಲ್ಲಿ ಸುಮಾರು ಸಂಜೆ 7 ಗಂಟೆ ಸಮಯದಲ್ಲಿ ವಕೀಲರು ಕೋರ್ಟ್ ಕೆಲಸವನ್ನು ಮುಗಿಸಿಕೊಂಡು ಬಂದ ಸಮಯದಲ್ಲಿ ಇದನ್ನೇ ಕಾಯುತ್ತಿದ್ದ ದುಷ್ಕರ್ಮಿಗಳು ಹೆಲ್ಮೆಟ್ ಧರಿಸಿಕೊಂಡು ವಕೀಲರಾದ ಭೂಲಕ್ಷ್ಮಿಯ ಮೇಲೆ ಹಲ್ಲೆಗೆ ಯತ್ನಿಸಿದರು. ವಕೀಲರ ಕಿರಿಚಾಟವನ್ನು ಕಂಡು ಅಕ್ಕಪಕ್ಕದ ಅಂಗಡಿಯವರು ಬರುವಷ್ಟರಲ್ಲಿ ಓಡಿ ಹೋದರು. ತಕ್ಷಣ ವಕೀಲರಾದ ಭೂಲಕ್ಷ್ಮಿಯವರು ಮಾಲೂರು ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ದಯಮಾಡಿ ರಾಜ್ಯದ ವಕೀಲರ ಅಸೋಸಿಯೇಷನ್ ವತಿಯಿಂದ ಇಂತಹ ಕೃತ್ಯಗಳು ಮತ್ತೆ ಮರುಕಳಿಸದಂತೆ ಕ್ರಮ ಕೈಗೊಳ್ಳಬೇಕು. ವಕೀಲರಿಗೆ ನ್ಯಾಯ ಇಲ್ಲವೆಂದರೆ ಸಾಮಾನ್ಯ ಜನರ ಗತಿಯೇನು? ಕೂಡಲೇ ಈ ದುಷ್ಕರ್ಮಿಗಳನ್ನು ಪೊಲೀಸ್ ಇಲಾಖೆಯವರು ಬಂಧಿಸಬೇಕೆಂದು ವಕೀಲರಾದ ಭೂಲಕ್ಷ್ಮಿಯವರು ಆಗ್ರಹಿಸಿ, ನನಗೆ ನ್ಯಾಯ ದೊರಕಿಲ್ಲವೆಂದರೆ ಮುಂದಿನ ದಿನಗಳಲ್ಲಿ ನಾನು ಉಗ್ರವಾದ ಹೋರಾಟ ಮಾಡಲು ಸಿದ್ಧಳಾಗಿರುತ್ತೇನೆ ಎಂದು ವಕೀಲರಾದ ಭೂಲಕ್ಷ್ಮಿಯವರು ತಿಳಿಸಿದ್ದಾರೆ. ಯಶೋಧ, MTV news Kannada, Malur.
Madam, ನಾವು MTV ಚಾನೆಲಿಂದ ಬಂದಿದ್ದೀವಿ. ಇಲ್ಲಿ ಬಂದಿರೋ ಉದ್ದೇಶ ಏನಂದ್ರೆ, ಶನಿವಾರ ಸಂಜೆ ಖಾರದ ಪುಡಿ ಚೆಲ್ಲಿದ್ದಾರೆ, ನಿಮ್ಮ ಮೇಲೆ ಹಲ್ಲೆ ಮಾಡಕ್ ಬಂದಿದ್ದಾರೆ ಅಂತೇಳಿ ಒಂದು ವಿಚಾರಕ್ಕಾಗಿ ಮಾತಾಡಕ್ ಬಂದಿದ್ದೀವಿ.
ಹೇಳಿ.
ಏನು ಮೇಡಮ್ ಆಯಿತು?
ಏನಪ್ಪ ಅಂತಂದರೆ, ಶನಿವಾರ ನೈಟ್ ಅಂತಂದರೆ ಮೊನ್ನೆ 22ನೇ ತಾರೀಕು ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣದ ಮೇಲೆ ಹೋಗಿರ್ತೀವಿ. ಅಲ್ಲಿ 7:30ವರೆಗೂ ನಾವು ಅಲ್ಲೇ ಇರ್ತೀವಿ ಠಾಣೆನಲ್ಲೇ. ಠಾಣೆನಲ್ಲಿದ್ದು ನಾನು ಆಫೀಸ್ಗೆ ಬಂದಿರ್ತೀನಿ. ಒಂದು 8:30ಗೆ ನಾನು ಆಫೀಸ್ ಬಂದಿರ್ತೀನಿ. 8:40ರ ಸಮಯದಲ್ಲಿ ನಾನು ಪ್ರಕರಣ ಸೋಮವಾರ ಇರ್ತಕ್ಕಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಲಿಕೇಶನ್ನ ಟೈಪ್ ಮಾಡಬೇಕು ಅಂತೇಳಿ ನಾನು ಕಂಪ್ಯೂಟರ್ ಮುಂದೆ ಕೂತಿದ್ದಾಗ ಒಬ್ಬ ವ್ಯಕ್ತಿ ಬರ್ತಾನೆ, ಹೆಲ್ಮೆಟ್ ಧರಿಸ್ಕೊಂಡಿರ್ತಕ್ಕಂಥ ಒಂದು ವ್ಯಕ್ತಿ ಬರ್ತಾನೆ. ನಾನೀಗ ಆಫೀಸ್ ಕ್ಲೋಸ್ ಮಾಡೋಂಥ ಸಮಯ ಆಗಿದೆಯಪ್ಪ, ಯಾರು ಬೇಕು ಅಂತ ಹೇಳ್ಬಿಟ್ಟು ಕೇಳ್ತೀನಿ ಅಷ್ಟೇ. ಅಷ್ಟರ ಒಳಗಡೆನೆ ಆತ ನನ್ನ ಮೇಲೆ ಖಾರದ ಪುಡಿ ಎರಚಿ ನನ್ನಲ್ಲಿರ್ತಕ್ಕಂತಹ ಮೊಬೈಲ್ ಫೋನ್ನ ಕಿತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಟ್ರೈ ಮಾಡಿದಾಗ ನಾನು ಜೋರಾಗಿ ಕಿರ್ಚ್ಕೊತೀನಿ. ಕಿರ್ಚ್ಕೊಂಡಾಗ ಪಕ್ಕದಲ್ಲಿರ್ತಕ್ಕಂಥ ಟೈಲರ್ ಅಣ್ಣವರೆಲ್ಲ ಓಡಿ ಬರೋಷ್ಟರೊಳಗಡೆ ಅವರು ಓಡಿರ್ತಾರೆ. ಅದು ನನಗೆ ಗೊತ್ತಿರೋದಿಲ್ಲ. ನನ್ನ ಕಣ್ಣುಗಳು ಮುಚ್ಕೊಂಡಿರೋದ್ರಿಂದ, ಖಾರದ ಪುಡಿ ಇದಾಗಿರೋದ್ರಿಂದ ನನಗೆ ಗೊತ್ತಾಗಲ್ಲ. ಆ ಅಣ್ಣವ್ರು ಬಂದು ಮಾತಾಡ್ಸೋವರೆಗೂ ಅವರು ಪಕ್ಕದ ಅಂಗಡಿಯವರು ಅಂತ ಕೂಡ ನನಗೆ ಗೊತ್ತಾಗಿರೋದಿಲ್ಲ. ಅಣ್ಣ ಮಾತಾಡಿದಾಗೆ ನಾನು ಪಕ್ಕದ ಅಂಗಡಿ ಪರಮೇಶ್ ಅಣ್ಣವ್ರು ಬಂದವರು ಅಂತ ಅಂದ್ಕೊಂಡಿರ್ತೀನಿ. ಆಮೇಲೆ ಆ ಅಣ್ಣವರು ಬಕೆಟ್ ತುಂಬ ನೀರು ತೊಗೊಂಡು ಬಂದು ಕಣ್ಣು ಸ್ವಲ್ಪ ತೊಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಆಮೇಲೆ ಮೇಡಮ್ ಪೊಲೀಸವ್ರಿಗೆ ಫೋನ್ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಅಣ್ಣ ನೀವೇ ಫೋನ್ ಮಾಡಿ ಅಣ್ಣ ಅಂತ ಹೇಳ್ತೀನಿ. ಮತ್ತು ಪಾಸ್ವರ್ಡ್ ಎಲ್ಲ ನಾನು ಹೇಳ್ತೀನಿ ಅವ್ರಿಗೆ. ಹೇಳಿದ್ದಾದ್ಮೇಲೆ ನಾರಾಯಣ ಸ್ವಾಮಿ ಸರ್ ಅಂತ ಹೇಳಿ ನಂಬರ್ ಇರ್ತದೆ, ಅದಕ್ಕೆ ಫೋನ್ ಮಾಡಿಕೊಡಿ, ನೀವೇ ಮಾತಾಡಿ ಮೇಡಮ್ ಅಂತ ಹೇಳ್ಬಿಟ್ಟು ನನಗೆ ಕೊಡ್ತಾರೆ. ನಾನೇ ಹೇಳ್ತೀನಿ ಸರ್, ಸರ್ ಈ ಥರ ಈ ಥರ ಎಲ್ಲ ನಡೆದಿದೆ ಸರ್, ಆಫೀಸ್ಗೆ ಬಂದು ನನ್ನ ಮೇಲೆ ಖಾರದ ಪುಡಿ ಹಾಕ್ಬಿಟ್ಟು ಯಾರೋ ಓಡಿದ್ದಾರೆ ಸರ್, ಹೆಲ್ಮೆಟ್ ಬೇರೆ ಹಾಕೊ ಬಂದಿದ್ರು ಅಂತ ಹೇಳ್ತೀನಿ. ಆಮೇಲೆ ಇಲ್ಲಿ ಸಿಬ್ಬಂದಿ ವರ್ಗಣೆ ಬಂದಿತ್ತು ಇಲ್ಲ ಅಕ್ಕಪಕ್ಕದವ್ರು ಬಂದಿತ್ತು ಅದು ನನಗೆ ಗೊತ್ತಿಲ್ಲ. ಕಣ್ಣು ಜಾಸ್ತಿ ಓಪನ್ ಮಾಡೋಕೆ ಆಗ್ತಾ ಇದ್ದಿಲ್ಲ ಖಾರದ ಪುಡಿ ಜಾಸ್ತಿ ಒಳಗಡೆ ಹೋದಾಗಿಂದ. ಆಮೇಲೆ ಪರಮೇಶ್ ಅಣ್ಣವರು ನಮಗೆ ಟೂ ವೀಲರಿಂದನೇ ಸಾರ್ವಜನಿಕ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿದ್ದಾದ್ಮೇಲೆ ಅಲ್ಲಿ ಪೊಲೀಸವರು ಬಂದು ಅಲ್ಲಿ ಹೇಳಿಕೆ ಎಲ್ಲ ತೊಗೊಂಡು ಹೋಗ್ತಾರೆ. ಅದಕ್ಕಿಂತ ಮುಂಚೆನೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಟೇಷನ್ಗೆ ಹೋಗಿರ್ತೀವಿ. ಇದು ನಡೆದಿರತ್ತಂಥ ವಿಚಾರ ಶನಿವಾರ.
ನಿಮ್ಮ ಮೇಲೆ ಹಲ್ಲೆ ಮಾಡ್ತಾರೆ ಅಂತಂದ್ರೆ, ಆಮೇಲೆ ವಕೀಲರ ಮೇಲೆ, ನಮ್ಮಂತ ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗುತ್ತೆ ಮೇಡಮ್? ಇದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ?
ಸಾಮಾನ್ಯ ಜನರು ಅಂತಂದ್ರೆ ಈಗ ಪೊಲೀಸ್ ಠಾಣೆಯಲ್ಲಿ ಯಾವುದೇ ಒಂದು ಒಬ್ಬ ವ್ಯಕ್ತಿ ಹೋಗಿ ಒಂದು ಕಂಪ್ಲೇಂಟ್ ಕೊಡ್ತಾರೆ ಅಂತಂದ್ರೆ ಅದನ್ನ ವಿಚಾರಣೆ ಮಾಡಬೇಕಾಗುತ್ತೆ. ಒಳ್ಳೇದ್ಯಾವುದು ಕೆಟ್ಟದ್ಯಾವುದು, ಯಾವ ಒಂದು ವಿಚಾರಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ವಿಚಾರಣೆನೇ ನಡೆಸೋದಿಲ್ಲ. ವಿಚಾರಣೆನೇ ಈಗ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಏನು ವೇಷವಾಟಿಕೆ ಮಾಡ್ತಾ ಇದ್ದಾರೆ, ಒಂದು ಮಹಿಳಾ ಘಟಕ ಅಂತೇಳಿ ರಚನೆ ಮಾಡಿಕೊಂಡು ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಬರೋ ಕಂಪ್ಲೇಂಟೇ ಅದು. ಹೆಣ್ಮಕ್ಳು ತಗೊಂಡು ಬಂದು ನಮಗೆ ದೂರನ್ನು ಕೊಡೋದೇ ಆ ಒಂದು ವಿಚಾರದಿಂದ. ಆ ಒಂದು ವಿಚಾರದ ಮೇರೆಗೆ ನಾನು ಠಾಣೆಗೆ ಹಾಜರಾಗಿರ್ತೀನಿ. ಹಾಜರಾದಂಥ ಸಂದರ್ಭದಲ್ಲೇ ಅವರು ಠಾಣೆ ಮುಂದೆನೆ ನನ್ನ ಮೇಲೆ ಕೂಗಾಡೋದು ಕಿರ್ಚಾಡೋದು ಎಲ್ಲ ಮಾಡ್ತಾರೆ. ಆದ್ರೂ ಸಮೇತ ಠಾಣೆ ಸಿಬ್ಬಂದಿ ವರ್ಗದವರೇ ಆಗಲಿ ಯಾರು ಆಕೆನ ತಡೆಯೋದಿಲ್ಲ. ಏನು ವಕೀಲರ ಮೇಲೆ ಈ ಥರ ಎಲ್ಲ ಇದು ಮಾಡ್ತಾ ಇದ್ದೀರಾ ಅಂತೇಳಿ ಏನು ತಡೆಯಲ್ಲ. ನಾನು ಆಮೇಲೆ ನಮ್ಮ ಸಂಘದ ಅಧ್ಯಕ್ಷರಾದಂಥ TBK sir ಅವರಿಗೆ ಕಾಲ್ ಮಾಡ್ತೀನಿ. ಸರ್, ಸ್ಟೇಷನ್ ಹತ್ರ ನಾನು ಈ ರೀತಿ ಬಂದಿದ್ದೀನಿ, ಯಾವುದೋ ಒಂದು ಕೇಸ್ ಮೇಲೆ ಬಂದಿದ್ದೀನಿ, ಕೇಸ್ ರಿಲೇಟೆಡ್ ಆಗಿ ಆಕೆ ನನ್ನ ಮೇಲೆ ಏಕಾಏಕಿ ಮಾತಾಡ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಬರ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ನಾನು ಸರ್ ಜೊತೆ ಮಾತಾಡ್ಕೊಂಡು ಠಾಣೆ ಒಳಗಡೆ ಹೋಗ್ತೀನಿ. ಠಾಣೆ ಒಳಗಡೆ ಹೋದಾಗ ಸಮೇತ ಆಕೆ ತಿರ್ಗಾ ಠಾಣೆ ಆಚೆಯಿಂದ ಠಾಣೆ ಒಳಗಡೆನೆ ಬಂದು ನನ್ನ ಮೇಲೆ ಮಾತಾಡ್ಕೊಂಡು ಮಾತಾಡ್ಕೊಂಡೇ ಬರ್ತಾರೆ. ಆ ಒಂದು ವಿಚಾರನ ನಮ್ಮ ಸಂಘದ ಅಧ್ಯಕ್ಷರು TBK sir ಫೋನಿನ ಮೂಲಕನೇ ಎಲ್ಲ ಕೇಳಿಸ್ಕೊಂತ ಇರ್ತಾರೆ, ಯಾರಮ್ಮ ಆಕೆ ಆ ಥರ ಆ ರೀತಿ ಎಲ್ಲ ಮಾತಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಯಾವಾಗ ಆಕೆ ದೌರ್ಜನ್ಯ ತುಂಬಾ ದೌರ್ಜನ್ಯವಾಗಿ ನನ್ನ ಮೇಲೆ ಬರ್ತಾರೆ, ಆಗ CHO sir Narayana Swamy ಬಂದು ಅಡ್ಡ ಹಾಕ್ತಾರೆ. ವಕೀಲರ ಮೇಲೆ ಈ ತರ ಎಲ್ಲ ನೀವು ಇದು ಮಾಡಬಾರ್ದು ಅಂದ್ರೆ ಸಹ, ವಕೀಲರಾದ್ರೆ ಏನು ನನಗೆ, ಅವರು ವಕೀಲರಾದ್ರೆ ಅವರು ನ್ಯಾಯಾಲಯದಲ್ಲಿ ಮಾತಾಡ್ಕೋಬೇಕು, ಸ್ಟೇಷನ್ಗೆ ಠಾಣೆಗೆ ಎಲ್ಲ ಬರಂಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ಹುಡುಗಿ ಹತ್ರ ಎಲ್ಲ ಹೇಳಿರ್ತಾಳೆ. ಆ ವಿಚಾರ ನಾನು ನಾರಾಯಣ ಸ್ವಾಮಿ CHO ಸರ್ನ ಕೇಳ್ತಾ ಇದ್ದಂತ ಸಂದರ್ಭದಲ್ಲೇ ಇದೆಲ್ಲ ಕೂಗಾಟ ಕಿರ್ಚಾಟ ಎಲ್ಲ ಆಕೆ ಮಾಡ್ತಾರೆ.
ಆಕೆ ಇದು ಮಾಡೋದಂಥದ್ದು.
ಓಕೆ ಮೇಡಮ್. ಈಗ ನಿಮ್ಮ ಅಧ್ಯಕ್ಷರು TV Krishnappa sir ಅವರು ಇದ್ರ ಮುಖಾಂತರ ನಿಮ್ಗೆ ಏನು ತಿಳಿಸ್ಕೊಟ್ಟಿದ್ದಾರೆ ಮೇಡಮ್?
ಸ್ಪಂದನೆ ಮಾಡಿದ್ರು ಸರ್.
ಹಾಂ,
ನಾನು ಯಾವಾಗ ಫೋನ್ ಮಾಡಿ ಸರ್ಗೆ ವಿಚಾರ ತಿಳಿಸ್ತೀನಿ, ಸರಿ ಈ ಥರ ಈಕೆ ಇದು ಮಾಡ್ತಾ ಇದ್ದಾರೆ ಅಂದ ತಕ್ಷಣನೇ ಅವರು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಸರ್ಗೆ ಫೋನ್ ಮಾಡಿ ವಿಚಾರ ಎಲ್ಲ ತಿಳಿಸ್ಕೊಡ್ತಾರೆ. ತಿಳಿಸ್ಕೊಟ್ಟಿದ ನಂತರ ನನ್ನ ಕೂಡ ಕಚೇರಿಗೆ ಕರೆಸ್ಕೊಂಡು ಏನು ವಿಚಾರ ಏನು ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಾರೆ. ಅದರ ಬಗ್ಗೆ ನಮ್ಮ ವಕೀಲರ ಸಂಘದ ಸದಸ್ಯರು ಕೂಡ ಅವರು ಒಂದು ಮೀಟಿಂಗ್ಗೆ ಕರೆದು ಎಲ್ಲರಿಗೂ ವಿಚಾರ ಸಮೇತ ತಿಳಿಸ್ಕೊಟ್ಟಿರ್ತಾರೆ.
ಈಗ ವೇಷವಾಟಿಕೆ ಅಂತ ಇದು ಬಂದಿದೆಯಲ್ಲ ಮೇಡಮ್, ಈಗ ಮೂಲ ನೀವು ಹೇಳ್ತಾ ಇರೋ ವಿಚಾರಕ್ಕೆ ವೇಷವಾಟಿಕೆ ಅಂತ ಹೇಳಿದೆ, ಮೂಲ ಇದರಲ್ಲಿ ಯಾವ ಯಾವ ರೀತಿ ಬಂದಿದೆ ವೇಷವಾಟಿಕೆ, ಯಾರ ಮೇಲೆ ಹಲ್ಲೆ ಮಾಡಕ್ಕೆ ಬಂದಿದೆ ಅಂತ ಒಂದು ಇದು ಕೊಡಿಸ್ಕೊಡಿ.
ಹೌದು, ಯಾರ ಮೇಲೆ ಹಳ್ಳೆ ಅಂತ ಗೊತ್ತಿಲ್ಲ. ಯಾಕೆ ಈ ತರ ಮಹಿಳಾ ಘಟಕ ಅನ್ನೋದನ್ನ ರಚನೆ ಮಾಡ್ಕೊಂಡು ಅಲ್ಲಿ ಹೋಗಿರ್ತಕ್ಕಂಥ ಹೆಣ್ಣು ಮಕ್ಕಳು, ನೊಂದಿ ಹೋಗಿರ್ತಕ್ಕಂಥ ಹೆಣ್ಣು ಮಕ್ಕಳು ಅವ್ರ ವೈಯಕ್ತಿಕ ವಿಚಾರಣೆಗಳನ್ನ ನೊಂದು ಬಂದ ಹೆಣ್ಣು ಮಕ್ಕಳು ಆಕೆ ಬಳಿ ತಿಳಿಸಿದಾಗ ಅಂತಂದ್ರೆ ಆಕೆ ಒಂದು ಸಂಸ್ಥೆನ ಇದ್ ಮಾಡ್ಕೊಂಡಿರ್ತಾಳೆ.
ಹ್ಞೂ, ಯಾವ ಸಂಸ್ಥೆ ಮೇಡಮ್?
ಏನ ಈ ರೀತಿ ರಚನೆ ಮಾಡಿಕೊಂಡು ನೊಂದು ಬಂದಿರತಕ್ಕಂಥ ಹೆಣ್ಣು ಮಕ್ಕಳಿಗೆ ನಾನು ರಕ್ಷಣೆ ನೀಡ್ತೇನೆ ಅಂತ ಹೇಳಿ ಆಕೆ ಎಲ್ಲಾ ಕಡೆನೂ ಹಬ್ಸಿರ್ತಾರೆ ವಿಚಾರ.
ಹಾಂ.
ಆ ಒಂದು ವಿಚಾರ ತಿಳಿದಿರ್ತಕ್ಕಂಥ ಹೆಣ್ಣು ಮಕ್ಕಳು, ನಾವು ಪೊಲೀಸ್ ಠಾಣೆಗೆ ಹೋದ್ರು ನಮ್ಗೆ ನ್ಯಾಯ ಸಿಕ್ಕಲ್ಲ, ನ್ಯಾಯಾಲಯಕ್ಕೆ ಹೋದ್ರು ವರ್ಷಾನುಗಟ್ಲೆ ಆಗ್ತದೆ, ಬಹುಶಃ ಇಲ್ಲಿ ಹೋದ್ರೆ ನಮ್ಗೆ ನ್ಯಾಯ ಸಿಗ್ಬಹುದೇನೋ ತ್ವರಿತವಾಗಿ ಅಂತೇಳಿ ಆ ಹೆಣ್ಣು ಮಕ್ಕಳು ಆ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಆ ಅವರ ಬಳಿ ಇರ್ತಕ್ಕಂತಹ ಅವ್ರ ವೈಯಕ್ತಿಕ ಫೋಟೋಸ್ ಆಗಿರ್ಬೋದು ಮತ್ತೆ ಅವರು ವೈಯಕ್ತಿಕ ವಿಚಾರಣೆಗಳನ್ನ ಆಕೆ ಹತ್ರ ಹಂಚ್ಕೊಂಡಿರ್ತಾರೆ. ನಾನು ನಿಮಗೆ ಸಹಾಯ ಮಾಡುತ್ತೇನೆ ಅಂತ ಹೇಳಿ ಅವ್ರನ್ನ ಸುಮಾರು ಹೋರಾಟಗಳಿಗೆ ಏನು ಗಳಿಗೆಲ್ಲ ಕರ್ಕೊಂಡೋಗಿರ್ತಾರೆ. ನೀನು ನಮ್ಮ ಜೊತೆ ಹೋರಾಟಗಳಿಗೆ ಬಂದ್ರೆ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದಾಗ ಆ ಥರ ರೀತಿಗೆಲ್ಲ ಆಕೆ ಹೇಳ್ದ ಅಂತ ಸಂದರ್ಭದಲ್ಲಿ ಆ ಹೆಣ್ಮಕ್ಳು ಹೋರಾಟಕ್ಕೆಲ್ಲ ಹೋಗಿರ್ತಾರೆ. ಹೋದಾಗ ಆಕೆ ಮಾಡ್ತಕ್ಕಂತಹ ಏನು ಅವಿನೀತಿ ಕೆಲಸಗಳು ಈ ಹೆಣ್ಣು ಮಕ್ಕಳಿಗೆ ಗೊತ್ತಾಗುತ್ತೆ. ಯಾಕಂತಂದ್ರೆ ಯಾವಾಗ ಆಕೆ ಹೋರಾಟಗಳಿಗೆ ಕರ್ಕೊಂಡು ಹೋದಾಗ ಜೊತೆಯಲ್ಲೇ ಇರ್ತಾರೆ ಅವರು. ಜೊತೆಯಲ್ಲೇ ಇದ್ದಾಗ ಆಕೆ ಬೇರೆ ಗಂಡಸ್ರ ಜೊತೆ ಮಾತಾಡ್ತಂತ ಸಂದರ್ಭದಲ್ಲಿ ಅಂತಂದ್ರೆ ಹೆಣ್ಣು ಮಕ್ಕಳನ್ನ ಸಪ್ಲೈ ಮಾಡೋದು ಈ ರೀತಿ ಎಲ್ಲ ಮಾತಾಡ್ತಾ ಇರೋದೆಲ್ಲ ಅವ್ರಿಗೆ ತಿಳಿದು ಬಂದಾಗ ಅವರು ಕ್ವಶನ್ ಮಾಡಿದಾರೆ ಆಕೆನ, ಏನಕ್ಕ ನೀನು ಈ ತರ ಎಲ್ಲ ಮಾಡ್ತಾ ಇದೀಯಾ, ನೀನು ಏನೋ ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ನಾವು ಅನ್ಕೊಂಡಿದ್ವಿ, ಈ ತರ ಎಲ್ಲ ಮಾಡೋದಾದ್ರೆ ನಾವು ನಿಮ್ ಜೊತೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಯಾವಾಗ ಹೆಣ್ಮಕ್ಳು ಆಕೆಗೆ ಹೇಳ್ತಾರೋ ಆಕೆ ಏನ್ ಮಾಡ್ತಾಳೆ ಅಂದ್ರೆ, ನೀವು ನನ್ನ ಬಳಿ ಕೊಟ್ಟಿರ್ತಕ್ಕಂತಹ ಒಂದು ವೈಯಕ್ತಿಕ ಫೋಟೋಗಳು ವಿಚಾರಣೆಗಳನ್ನ ನಾನು ಸೋಷಿಯಲ್ ಮೀಡಿಯಾನಲ್ಲಿ ಹರಿದು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ತಾಳಂತೆ.
ಹ್ಞೂ ಹ್ಞೂ
ಏನೋ ತಮಾಷೆಗೆ ಹೇಳ್ತಾರೆ ಆಕೆ ಅಂತ ಹೇಳ್ಬಿಟ್ಟು ಅವ್ರು ಸುಮ್ಮನೆ ಇರ್ತಾರೆ.
ಹ್ಞೂ
ಬಟ್ ನಿಜವಾಗುನೇ ಆಕೆ ಹರಿದು ಬಿಟ್ಟಿರ್ತಾಳೆ, ಹರಿದು ಬಿಟ್ಟಿರ್ತಾರೆ. ಹರಿದು ಬಿಟ್ಟಾಗೆ ಆ ಒಂದು ಹೆಣ್ಣು ಮಕ್ಕಳು ನಮ್ಮ ಬಳಿ ಬರೋದು.
ನಮ್ಮ ಬಳಿ ಬಂದು ವಿಚಾರನ ತಿಳಿಸೋದು, ಮೇಡಮ್ ಈ ತರ ನಮ್ದು ಸೋಷಿಯಲ್ ಮೀಡಿಯಾನಲ್ಲಿ ಒಬ್ಬ ಆಕೆ ಬಿಟ್ಬಿಟ್ಟಿರ್ತಾಳೆ ನಮ್ದು ವೈಯಕ್ತಿಕ ಫೋಟೋಸ್ ಅಂತ. ಯಾಕಪ್ಪ ಅಂತಂದ್ರೆ ಅವ್ರು ಹೇಳ್ದಾಗ ಕೂಡ ನಾನು ಅವ್ರನ್ನ ಕ್ವಶನ್ ಮಾಡ್ತೀನಿ. ಅವರು ಸುಮಾರು ಜಾಗಗಳಲ್ಲಿ ಹೋರಾಟಗಳಿಗಾಗಿ, ಈ ಗಲಾಟೆಗಳ ವಿಚಾರಗಳಿಗಾಗಿ ನಾನು ಅವ್ರನ್ನ ನೋಡಿರ್ತೀನಿ. ಆಕೆ ಜೊತೆನೆ ನೀವೆಲ್ಲ ಒಗ್ಗಟ್ಟಾಗೆ ಇದ್ರಲ್ಲ, ಈಗ ಬಂದು ಆಕೆ ಮೇಲೆ ಹೇಳ್ತಿದ್ರಲ್ಲಮ್ಮ, ಏನು ಸಾಕ್ಷಿ ಪುರಾವೆಗಳೇನಾದ್ರೂ ತಮ್ಮ ಬಳಿ ಇದೆಯಾ ಅಂತ. ಹೌದು ಮೇಡಮ್, ನಮ್ಮ ಬಳಿ ಇದೆ ಅಂತೇಳಿ ಅವರು ಸಾಕ್ಷಿ ಪುರಾವೆಗಳನ್ನ ಕೊಟ್ಟಾಗ ಅದನ್ನ ಪರಿಶೀಲಿಸಿದ ನಂತರವೇ ನಾನು ಠಾಣೆಗೆ ಕಂಪ್ಲೇಂಟ್ನ ಕೊಡೋದಕ್ಕೆ
ಈಗ ಸಂಪೂರ್ಣವಾಗಿ ಮಾಹಿತಿ ಎಲ್ಲ ನಿಮ್ಮ ಹತ್ರ ಇದೆ ಮೇಡಮ್?
ಹಾ, ಹೌದು, ಇದೆ.
ಮೇಡಮ್, ಇದು ಇಲ್ಲಿಗೆ ಬಿಡ್ತೀರಾ ಇಲ್ಲ ಮುಂದಕ್ಕೆ ಏನಾದ್ರು ಕರ್ಕೊಂಡು ಹೋಗ್ತೀರಾ ಮೇಡಮ್?
ಇಲ್ಲ, ಬಿಡೋ ಮಾತೇ ಇಲ್ಲ. ಅವ್ರೇನೋ ಬಂದು ಖಾರದ ಪುಡಿ ಹರ್ಚ್ಬಿಟ್ಟಿದ್ದಾರೆ, ನಾವು ಭಯ ಬೀಳ್ಸ್ಬಿಟ್ಟಿದೀವಿ ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಬಿಟ್ರೆ ನ್ಯಾಯ ಸತ್ತೋಗುತ್ತೆ ಅಲ್ಲಿಗೆ. ಯಾಕಂದ್ರೆ ನನ್ನಲ್ಲಿ ಸಾಕ್ಷ್ಯಾಧಾರಗಳು, ಆ ಹೆಣ್ಣು ಮಕ್ಕಳು ನನ್ನನ್ನು ನಂಬಿ ಸಾಕ್ಷ್ಯಾಧಾರಗಳನ್ನ ತಗೊಬಂದು ನನ್ನ ಕೈಗೆ ಒಪ್ಸಿವೆ. ಸಾಕ್ಷ್ಯಾಧಾರಗಳು ಇದ್ರೂ ಸಹ ನಾನು ಇಲ್ಲಿಗೆ ನಿಲ್ಸಿದ್ರೆ ವಕೀಲರಾಗಿ ನಾನು ಪಡೆದಿರ್ತಕ್ಕಂಥ ಪದವಿಗೆ ಅವಮಾನ ಆಗುತ್ತೆ. ನಾನು ಇಲ್ಲಿಗೆ ನಿಲ್ಸೋದಿಲ್ಲ. ಯಾವ ಒಂದು ಪೊಲೀಸ್ ಅಧಿಕಾರಿಗಳು ಇದನ್ನ ದೂರನ್ನ ಸ್ವೀಕರಿಸಲಿಲ್ವೋ ಆ ಒಂದು ಉನ್ನತ ಅಧಿಕಾರಿಗಳವರೆಗೂ ನಾವು ಹೋರಾಟನ ಮಾಡೋದಕ್ಕೆ ರೆಡಿ ಇದ್ದೀವಿ.